ಇವತ್ತಿನ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಆತ್ಮೀಯ ಸ್ನೇಹಿತ ಸಮೃದ್ಧಿ ಮಂಜು ಅವರೇ ಲೋಕಸಭೆಯ ಸದಸ್ಯರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರೇ ಯಾರು ಅನೇಕ ಎಲ್ಲ ನನ್ನ ಶಾಸಕ ಮಾಜಿ ಸ್ನೇಹಿತರುಗಳೇ ಹಾಲಿ ಸ್ನೇಹಿತರೆ ಎರಡೂ ಪಕ್ಷಗಳ ಪಕ್ಷದ ಹಿರಿಯ ಪದಾಧಿಕಾರಿಗಳೇ ಪಕ್ಷದ ಕಾರ್ಯಕರ್ತ ಬಂಧುಗಳೇ ಇವತ್ತಿನ ಈ ಒಂದು ಸಮಾರಂಭದಲ್ಲಿ ಮೆರವಣಿಗೆಯ ಮುಖಾಂತರ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ಮುಳುಬಾಗಿಲಿನ ನನ್ನ ತಂದೆ ತಾಯಿದ್ರು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಸಫಲ ಮಾಡಿರ್ತಕ್ಕಂಥದ್ದೇನಿದೆ ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವ ಪೂರ್ವಕವಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ದೇಶದಲ್ಲಿ ಈ ಒಂದು ಲೋಕಸಭೆಯ ಚುನಾವಣೆ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ದೇಶದ ಹಳ್ಳಿ ಹಳ್ಳಿಗಳಲ್ಲಿ ನಗರ ಪ್ರದೇಶಗಳಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ ದೇಶದ ಪ್ರಗತಿಗೆ ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಗಳ ಸುಧಾರಣೆಗೆ ಅನಿವಾರ್ಯ ಅಂತಕ್ಕಂಥ ಒಂದು ವಾತಾವರಣ ಎಲ್ಲಿ ಹೋದರೂ ಜನಸಾಮಾನ್ಯರಲ್ಲಿ ಕಾಣ್ತಾ ಇದೆ ಈಗಾಗಲೇ ನರೇಂದ್ರ ಮೋದಿಯವರು ರಾಜ್ಯಕ್ಕೆ ಎರಡು ಬಾರಿ ಬಂದು ಹೋಗಿದ್ದಾರೆ ಚುನಾವಣೆ ದಿನಾಂಕಗಳು ನಿಗದಿಯಾದ ನಂತರ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಾಗೆ ಹಲವಾರು ವಿಷಯಗಳನ್ನು ಮಾತಾಡಬಹುದು ಕಾಂಗ್ರೆಸ್ನ ನಾಯಕರುಗಳಿಗೆ ವಿಷಯಗಳು ಅವ್ರು ಏನು ಮಾತನಾಡ್ತಾರೆ ಅಂತಕ್ಕಂಥದ್ದನ್ನು ನೀವು ನೋಡಬೇಕು ಅವರ ಬಂಡವಾಳ ಒಂದೇ ಒಂದು ಐದು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೇವೆ ಬಡವರಿಗೆ ನಾವು ಮಹಿಳೆಯರಿಗೆ ವಿಶೇಷವಾಗಿ ಏನೊಂದು ಗ್ಯಾರಂಟಿ ಸ್ಕೀಮ್ ನಲ್ಲಿ ಒಂದು ಗೃಹಲಕ್ಷ್ಮಿ ಕಾರ್ಯಕ್ರಮ ಮತ್ತೊಂದು ಬಸ್ಗಳ ಉಚಿತ ಪಾಸ್ ಸೌಕರ್ಯ ಅದೇ ರೀತಿಯಲ್ಲಿ ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ ಇದ್ದಾರೆ ಉಚಿತವಾದ ಒಂದು ಶಕ್ತಿ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು ಈ ಗ್ಯಾರಂಟಿಗಳಿಗೆ ನಂಬಿ ನಿಮ್ಮ ಒಂದು ಮುಂದಿನ ದಿನಗಳು ಸಂಕಷ್ಟಕ್ಕೆ ನೀವು ಒಳಗಾಗಬಾರದು ಅನ್ನೋದಕ್ಕೋಸ್ಕರ ಹೇಳ್ತೀನಿ ಅಷ್ಟೇ ನಿಮ್ಗೆ ಅನುಕೂಲ ಆಗುತ್ತೆ ಅಂದ್ರೆ ಈ ಎರಡ್ ಸಾವಿರ ಜೊತೆ ಇನ್ನೂ ಎರಡ್ ಸಾವಿರ ಕೊಡಿ ಅಂತ ಹೇಳೋದು ನಾನು ಎಷ್ಟು ವರ್ಷಗಳ ಕಾಲ ಈ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ನಿಮಗೆ ನಿಮಗೆ ಎರಡ್ ಸಾವಿರ ರೂಪಾಯಿನ ಕೊಡ್ತಾ ಇರ್ತಕ್ಕಂಥ ಈ ಸರ್ಕಾರ ಯಾವ ರೀತಿನಲ್ಲಿ ಹಣವನ್ನು ಕ್ರೋಢೀಕರಿಸ್ತಾ ಇದ್ದಾರೆ ಇದನ್ನ ತಾವು ಯೋಚನೆ ಮಾಡಿ ಒಂದು ಕಡೆ ಈ ಸರ್ಕಾರ ಹನ್ನೊಂದು ತಿಂಗಳಲ್ಲಿ ಒಂದು ಲಕ್ಷದ ಐದು ಸಾವಿರ ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ ಒಂದು ಲಕ್ಷದ ಐದು ಕೋಟಿ ಸಾಲ ಆ ಸಾಲವನ್ನ ಏನಾದರೂ ನೀರಾವರಿ ಯೋಜನೆಗಳಿಗೆ ಏನಾದರೂ ತೊಡಗಿಸಿದ್ದಾರೆ ನಿಮಗೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಏನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷ ಮೂವತ್ತೈದು ನಲವತ್ತು ಸಾವಿರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಆದರೆ ಆ ದುಡ್ಡು ಕಷ್ಟಪಟ್ಟು ಇವರು ಸರ್ಕಾರದ ತೆರಿಗೆ ಶೇಖರಣೆ ಮಾಡಿರೋದಲ್ಲ ಒಂದು ಕಡೆ ಇವತ್ತು ನಮ್ಮ ರೈತರು ಪಂಪ್ ಸೆಟ್ಗಳನ್ನು ಹಾಕಿಸ್ಲಿಕ್ಕೆ ಟಿಸಿ ಹಾಕಿ ಟಿ ಟಿಸಿ ಪಡೆಯಲಿಕ್ಕೆ ನಾನು ಮುಖ್ಯಮಂತ್ರಿ ಇದ್ದಾಗ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಿದ್ದಾಗ ಐದು ಸಾವಿರ ರೂಪಾಯಿ ಹಾಕೊಡ್ತಾ ಇದ್ದು ಇಪ್ಪತ್ತೈದು ಸಾವಿರಕ್ಕೆ ಅದಾಗಿತ್ತು ನಂತರ ಇವತ್ತು ನೀವು ಎಷ್ಟು ಕಟ್ಟಬೇಕು ಟಿ ಸಿ ಹಾಕ್ಸ್ಕೊಬೇಕು ಅಂದ್ರೆ ಎರಡೂವರೆ ಲಕ್ಷ ಕಟ್ಟಬೇಕು ಇವತ್ತಿನ ಮಾಡಿ ನನ್ನ ತಾಯಂದು ನಿಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡತಕ್ಕಂತ ನನ್ನ ರೈತ ಬಂಧುಗಳು ಒಂದು ಬೋರ್ವೆಲ್ ನ ಇವತ್ತು ಟಿ ಸಿ ಹಾಕ್ಸ್ಕೊಳಿ ಎರಡೂವರೆ ಲಕ್ಷ ಕೊಡ್ಬೇಕು ನಿಮ್ಗೆ ಎರಡು ಸಾವಿರ ರೂಪಾಯಿ ಯಾರಿಂದ ಬರ್ತಾ ಇದೆ ದುಡ್ಡು ಸಿದ್ದರಾಮಯ್ಯ ಬರ್ತಾ ಇದೀಯಾ ನನ್ನ ರೈತ ಬಂಧುಗಳಿಂದ ಇವತ್ತು ವಸೂಲಿ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ ಇನ್ನ ಇಲ್ಲಿ ಹೇಳಿದ್ರು ಮಾತನಾಡಬೇಕಾದ್ರೆ ಕ್ವಾರ್ಟ್ರ್ ಬಾಟ್ಲ್ ಕತೆ ಏನು ಹೇಳಿದ ಕ್ವಾಟ್ರ್ ಬಾಟ್ಲ್ ಕತೆ ಕ್ವಾರ್ಟ್ರ್ ಬಾಟ್ಲ್ಗೆ ಮೊದಲು ನಲವತ್ತು ಐವತ್ತು ರೂಪಾಯಿ ಹೋಗಿ ಸಾಯಂಕಾಲ ಕೊಡ್ಕೊಳ್ಳೋರಿ ಈಗ ಎಷ್ಟಕ್ಕೆ ಹೋಗಿದೆ ನೂರೈವತ್ತು ರೂಪಾಯಿ ಅವ್ರು ಸಂಪಾದನೆ ಮಾಡೋದಿಲ್ಲ ಈಗ ತಗೊಂಡೋಗಲ್ಲಿ ಕ್ವಾಟ್ರ್ ಬಾಟ್ಲ್ ತಗೊಳ್ಳೋಕೆ ಇಯರ್ ಕೊಡ್ತಾವ್ರೆ ವಾಟರ್ ಬಾಟ್ಲ್ ಖರ್ ದುಡ್ಡು ನಿಮ್ಮ ಕುಟುಂಬದ ಯಜಮಾನರಿಗೆ ಅವ್ರ ತಕ್ಕಿತ್ಕೊಂಡು ನಿಮಗೆ ಎರಡು ಸಾವಿರ ರೂಪಾಯಿ ಕಾರ್ಯಕ್ರಮ ಅಂತ ಕರಿತೀರ ಯೋಚನೆ ಮಾಡಿ ನಮ್ಮ ತಾಯಂದು ಅದಷ್ಟೇ ಅಲ್ಲ ರಿಜಿಸ್ಟ್ರೇಷನ್ ಚಾಪಕ್ಕಾಗದ ಎಷ್ಟಿದೆ ನೂರು ರೂಪಾಯಿ ಹೋಗಿದೆ ಇಪ್ಪತ್ತು ರೂಪಾಯಿ ಇದ್ದಿದ್ದು ಇದು ನಿಮ್ಮ ತಲೆ ಮೇಲೆ ಹಾಕಿದ್ದಾರೆ ಇನ್ನು ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಅದು ಏರಿಕೆ ಮಾಡ್ಕೊಂಡಿದ್ದಾರೆ ರೈತರಿಗೆ ನಮ್ಮ ತಾಯಂದ್ರ ಹಳ್ಳಿನಲ್ಲಿ ಹಾಲು ಉತ್ಪಾದನೆ ಮಾಡಿ ಹಾಲು ಹಾಕ್ತಾ ಇದ್ದಾರಲ್ಲ ಸೊಸೈಟಿಗೆ ಕಳೆದ ಏಳು ತಿಂಗಳಿಂದ ದುಡ್ಡು ಎಷ್ಟು ಬರಬೇಕು ನಿಮಗೆ ಏಳ್ನೂರ ಐವತ್ತು ಕೋಟಿ ದುಡ್ಡು ಕೊಟ್ಟಿಲ್ಲ ನಿಮಗೆ ಇದು ಯೋಚನೆ ಮಾಡಿ ನನ್ನ ತಾಯಂದ್ರ ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ ನನಗೆ ಈ ಸರ್ಕಾರದ ಬಗ್ಗೆ ಒಂದು ಎರಡು ಮಾತು ಹೇಳ್ತೀನಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿಮ್ಮ ಬೋರ್ವೆಲ್ಗಳಲ್ಲಿ ಹತ್ತಿರ ಜನ ಕುಸಿದ ನಂತರ ಯಾವುದಾದ್ರೂ ಒಂದು ರೀತಿ ನಮಗೆ ನೀರು ಕೊಡ್ರಪ್ಪ ಸಾಕು ನೀವು ಏನು ಮಾಡಿಕೊಡ್ಬೇಡಿ ಅಂತ ಹೇಳ್ತೀರಿ ಎರಡು ಸಾವಿರದ ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗ್ತಕ್ಕಂಥ ಒಂದು ಹದಿನೈದು ದಿವಸದ ಮುಂಚೆ ತರಾತುರಿನಲ್ಲಿ ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು ಕಾರ್ಯಕ್ರಮದಲ್ಲಿ ಹೇಳಿದ್ದೇರು ಸಿದ್ದರಾಮಯ್ಯವರು ನಮ್ಮ ಪರಮುತ್ರ ಸ್ವಾಮೀಜಿ ಅವರು ಕಾರ್ಯಕ್ರಮಕ್ಕೆ ಕರೆದಿದ್ರು ಅವತ್ತು ತರಾತುರಲ್ಲಿ ಫೌಂಡೇಶನ್ ಹಾಕ್ಬೇಕಾದ್ರೆ ಮುಂದಿನ ಮೂರು ವರ್ಷಗಳಲ್ಲಿ ಎತ್ತಿಹುಳೆ ಯೋಜನೆಯನ್ನ ನಮ್ಮ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ನೀರು ಹರಿಸ್ತೀವಿ ಅಂತ ಘೋಷಣೆ ಮಾಡಿದ್ರು ದುಡ್ಡೆಲ್ಲ ಐತಿ ಹೇಳಿ ದುಡ್ಡು ಖರ್ಚು ಮಾಡೋರ್ಲ ಹದಿಮೂರು ಸಾವಿರ ಕೋಟಿ ಇವತ್ತು ಮೂರು ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದಾಗ ನಾನು ಇಲ್ಲೇ ಕೋಲಾರದಲ್ಲೇ ಅದಕ್ಕೆ ಪ್ರಶ್ನೆ ಮಾಡಿದ್ದೆ ನಮ್ಮ ಮಾಧ್ಯಮ ಸ್ನೇಹಿತರು ಗೊತ್ತಿದೆ ಅದಕ್ಕೊಂದು ಅವರು ಲಘುವಾಗಿ ಮಾತನಾಡಿದರು ಎರಡು ಸಾವಿರದ ಹದಿನಾಲ್ಕಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ದುಡ್ಡು ಹದಿಮೂರು ಸಾವಿರ ಕೋಟಿ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡ್ತೀವಿ ಅಂತೇಳಿ ಖರ್ಚು ಮಾಡಿದ್ದಾರೆ ಹದಿಮೂರು ಸಾವಿರ ಕೋಟಿ ನಿಮ್ಮ ದುಡ್ಡು ಅದು ಇವತ್ತು ಆ ದುಡ್ಡು ಖರ್ಚು ಮಾಡಿದ್ದಾರಲ್ಲ ನೀರ್ ಏನಾದರೂ ಸಕಲೇಶ್ಪುರ ಬಿಟ್ಟು ಮುಂದೆ ಕರೆದಿದೀಯ ಎಲ್ಲಿ ನಿಂತೈತೋ ಅಲ್ಲೇ ನಿಂತಿದೆ ಯೋಚನೆ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರದ ಮಹಾಜನತೆ ಇಲ್ಲಿ ದುಡ್ಡಿನ ಸಮಸ್ಯೆ ಅಲ್ಲ ಈ ಎತ್ತಿನ ಒಳ್ಳೆ ಯೋಜನೆ ಹಿಂಗೇ ನಡ್ಕೊಂಡು ಹೋಯ್ತಾ ಇದ್ರೆ ಈಗ ಎಂಟು ಸಾವಿರ ಪ್ರಾರಂಭ ಆಗಿದ್ದು ಈಗ ಇಪ್ಪತ್ತೈದು ಸಾವಿರ ಕೋಟಿ ಬೇಕು ಅಂತ ಹೇಳ್ತಾ ಇದ್ದಾರೆ ಸರಿಯಾದ ರೀತಿ ಅವ್ರು ಮಾಡಿದ್ರೆ ನಮ್ಮ ರೈತರ ಭೂಮಿಯನ್ನ ಭೂ ಸ್ವಾಧೀನ ಮಾಡ್ಕೊಳ್ತಕ್ಕಂಥದ್ದೇನಿದೆ ಹೇಳಿದ್ರು ದೇವರಾಯನ ದುರ್ಗದತ್ರ ಅಲ್ಲಿಂದ ನೀರು ತಂದು ಹತ್ತು ಟಿ ಎಂ ಸಿ ನೀರನ್ನ ಸಂಗ್ರಹ ಮಾಡ್ತಕ್ಕಂಥ ಒಂದು ಜಲಾಶಯ ಕಟ್ತೀವಿ ಅಂದರು ದೇವರಾಯನ ದುರ್ಗದತ್ರ ಈಗ ಅಲ್ಲೇನೋ ಸಮಸ್ಯೆ ಅಂತ ಹೇಳಿ ಈಗ ಇಲ್ಲದ ಕೊರಟಗೆರೆ ಚಿಕ್ಕಬಳ್ಳಾಪುರ ಪಕ್ಕದಲ್ಲಿ ಎರಡು ಟಿ ಎಂ ಸಿ ನೀರನ್ನು ಸಂಗ್ರಹ ಮಾಡ್ತೀವಿ ಅಂತ ಹೇಳ್ತಾರೆ ಇಲ್ಲಿ ಘೋಷಣೆ ಮಾಡಿದ್ದು ಕೈ ಟಿ ಎಂ ಸಿ ನೀರು ಚಿಕ್ಕಬಳ್ಳಾಪುರ ಕೈ ಟಿ ಎಂ ಸಿ ನೀರು ಕೊಡ್ತೀವಿ ಅಂತ ಹತ್ತು ವರ್ಷ ಆಯ್ತು ಕೊಟ್ಟಿದ್ದು ಯಾವ ನೀರು ನಿಮಗೆ ಬೆಂಗಳೂರಿನ ಕೊಳಚೆ ನೀರು ಕೊಳಚೆ ನೀರು ಕೊಟ್ಟಿದ್ದಾರೆ ನಾನು ಹೇಳಿದೆ ದರ್ಶಿಯರಿ ಪ್ಲಾಂಟ್ ಆಗ್ತೀರಾ ನೀರನ್ನ ಶುದ್ಧೀಕರಣ ಮಾಡಲಿಕ್ಕೆ ಮಾಡಿ ನಮ್ಮ ರೈತರನ್ನು ಉಳಿಸಿ ಆದ್ರೆ ವಿಷಮಿಶ್ರಿತವಾದಂತಹ ನೀರನ್ನು ಕೊಟ್ಟು ಇವತ್ತು ಕೋಲಾರದ ಟೊಮೆಟೊ ಅಂದರೆ ಒಂದು ಕಾಲದಲ್ಲಿ ಶ್ರೀಲಂಕಾ ವಿದೇಶಗಳಿಗೆಲ್ಲ ಹೋಗ್ತಾ ಇದ್ದಂಥ ದಿನ ಇತ್ತು ಡಿಮ್ಯಾಂಡ್ ಇತ್ತು ಪಾಕಿಸ್ತಾನಕ್ಕೆ ಎಲ್ಲ ಈಗ ಕೋಲಾರ ಟೊಮೊಟೊ ಅಂದರೆ ಹಲವಾರು ಕಡೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಕೊಟ್ಟುಕೊತಾ ಇಲ್ಲ ಇದಕ್ಕೆ ನೀವು ಈ ಕಾಂಗ್ರೆಸ್ ಪಕ್ಷವನ್ನು ನಂಬಿದ್ದೀರಾ ನಾನು ಜಾತಿ ಬಗ್ಗೆ ಅದರ ಬಗ್ಗೆ ಚರ್ಚೆ ಮಾಡಲ್ಲ ಜಾತಿ ಬಗ್ಗೆ ಚರ್ಚೆ ಮಾಡೋದಾದರೆ ಇಲ್ಲಿ ನಿಮ್ಮ ಕೆ ಎಚ್ ಮುನಿಯಪ್ಪನ ಏಳು ಬಾರಿ ಗೆಲ್ಸಿದ್ರಿ ನೀವು ಏಳು ಬಾರಿ ಕೆಲ್ಸದ್ರಿ ಆಯ್ತಪ್ಪ ಏನೋ ಕಳೆದ ಚುನಾವಣೆಯಲ್ಲಿ ಏನೋ ಆಯ್ತು ಅದರ ಬಗ್ಗೆ ಚರ್ಚೆ ಬೇಡ ಈಗ ಪಾಪ ಅವ್ರ ರಳ್ಳಿಯರಿಗೆ ಟಿಕೆಟ್ ಕೇಳದ್ರಲ್ಲ ಈಗೆಲ್ಲ ಹೇಳಿದ್ದಲ್ವಾ ಹೇಳಿದ್ದಿಲ್ವಾ ರಾಜೀನಾಮೆ ಹೋಗಿದ್ದ ವಿಷಯ ಕೋಲಾರದ ನೀರಾವರಿ ಯೋಜನೆ ಏನಾದ್ರು ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು ಎಂ ಎಲ್ ಎಂ ಎಲ್ ಸಿಗಳು ಇಲ್ಲ ಈ ಕೋಲಾರದ ಅಭಿವೃದ್ಧಿ ಕುಂಠಿತ ಆಗಿದೆ ಈಗ ಹಣ ಕೊಡ್ತಿರೋಂತ ರಾಜೀನಾಮೆ ಕೊಡುತ್ತೆ ಅಂತ ಕೊಡ್ತೀವಿ ಅಂತ ಹೋಗಿದ್ರು ಹೋಗಿದ್ದ ಧ್ಯಾತಿ ಹೋದ್ರು ಹೇಳ್ತಿರಲ್ಲ ಜಾತಿಗಳ ಬಗ್ಗೆ ನಾನು ಸಿದ್ದರಾಮಯ್ಯವ್ರಿಗೂ ಹೇಳೋದಿಷ್ಟೇ ಪಾಪ ಯಾರು ನಮ್ಮ ಪಕ್ಕ ಶ್ರೀನಿವಾಸಪುರದ ನನ್ನ ಭಾಷಣ ಮಾಡೋರು ಇದೆಲ್ಲ ಮುಂದೆ ಮಾತಾಡೋಣ ಸಮಯ ಇದೆ ಅದಕ್ಕೆ ಪಾಪ ಶ್ರೀ ನಮ್ಮ ವೆಂಕಿವರೆಡ್ಡಿ ಮೇಲೆ ಇರೋ ಕೋಪ ನಮ್ಮ ರೈತರ ಮೇಲೂ ತೀರ್ಸ್ಕೊ ಅದೇನು ಪದ ಬಳಕೆ ಇಲ್ಲ ನಿನ್ನ ಮೇಲಿರೋ ಕೋಪಕ್ಕೆ ಅದು ಬೈದಿರೋದ ರೈತರನ್ನ ನಿಮಗೆ ಮೇಲೆ ತಿಳಿಸ್ಕೊಂಡ್ರೆ ಬೇಜಾರಿಲ್ಲ ಸಾಧ್ಯ ರೈತರವನ್ನ ಬಡಿಸಿರ್ತಕ್ಕಂಥ ಪದ ನಮ್ಮನ್ನ ಅವನೇ ಕಾಪಾಡಬೇಕು ದೇವರು ನಮ್ಮ ಕೋರ್ಡು ದೇವರು ಗಣೇಶ ಆ ಪುಣ್ಯಾತ್ಮಕ ಬುದ್ಧಿ ಆ ದೇವರು ಕೊಡಬೇಕು ನಾನೇನು ಬಯ್ಯಕ್ಕೆ ಹೋಗಲ್ಲ ಭಾಳ ಅತ್ಯುತ್ತಮವಾದಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಬಾಯಿ ತೆಗೆದರೆ ಬರೋದೇ ಇಲ್ಲ ಆ ನಾಲಿಗೆಯಲ್ಲಿ ಯಾವ ಮಾತು ಬರುತ್ತೆ ಅನ್ನೋದು ನಾನು ಹೇಳೋದು ಕೂಡ ನಿಮಗೆ ಗೊತ್ತಾಗ ನಾನು ಸಿದ್ದರಾಮಯ್ಯ ಕೇಳ್ತೀನಿ ಯಾವ ನಜೀರ್ ಅಹ್ ಇಲ್ಲಿ ಎಮ್ ಎಲ್ ಸಿ ಅಲ್ವಾ ಏನು ಪದ ಬಳಸ್ದ ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಯೋಚನೆ ಮಾಡಿ ಕೆ ಎಚ್ ಮುನಿಯಪ್ಪನವರು ದಲಿತ ಸಮಾಜಕ್ಕೆ ಸೇರಿದವರಲ್ವೇ ದಲಿತ ಸಮಾಜಕ್ಕೆ ಸಿದ್ದರಾಮಯ್ಯವರು ಬಹಳ ಗೌರವ ಕೊಡೋರಲ್ವೇ ರಮೇಶ್ ಕುಮಾರ್ ಅವರು ಬಹಳ ಗೌರವ ಕೊಡೋರಲ್ವೇ ನಜೀರ್ ಅಹ್ಮದ್ ಏನು ಹೇಳಿಕೆ ಕೊಟ್ಟರು ಪಾಪ ಏಳು ಬಾರಿ ಗೆದ್ದಂಥ ಕೋರ ಜೊತೆ ಆಶೀರ್ವಾದ ಮಾಡಿದಂಥ ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಪದ ಬಳಸಿದಂಥ ಪದ ಅದು ಎಂಥದ್ದು ಇವರು ಪುಡ್ಕೋಸಿ ಬ್ಯಾಗ್ ಇಟ್ಕೊಂಡು ಇವ್ರ ಹಿಂದೆ ಓಡಾಡ್ತಿದ್ರು ಕೆ ಎಚ್ ಮುನಿಯಪ್ಪನವ್ರು ಅಂತಕ್ಕಂಥ ಪದ ಬಳಸಿದ್ರಲ್ಲ ತರಿಸ್ ಸಮಾಜದ ಬಂಧುಗಳಿಗೆ ನೋವಾಗಲಿಲ್ವಾ ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಇಂಥ ಒಂದು ಪದ ಬಳಸಿ ಅವರನ್ನು ನಾನು ಪುಟುಮೋಸಿ ಹಿಡ್ಕೊಂಡು ತಿರ್ಗಾಡಕ್ಕೆ ಟಿಕೆಟ್ ಅಂತ ಪದ ಬಳಸಿದ್ರಲ್ಲ ನಜೀರ್ ಅಹಮದ್ದು ಇದು ದಲಿತರಿಗೆ ಮಾಡಿದಂಥ ಅವಮಾನ ಅಲ್ವೇ ಸಿದ್ದರಾಮಯ್ಯ ಅವರು ಏನಾದರೂ ಕ್ಷಮೆ ಕೇಳಿದ್ರ ಇಲ್ಲ ಅವರೇ ಆದ್ರೂ ಕ್ಷಮೆ ಕೇಳಿದ್ರ ತೀರ್ಮಾನ ನಿಮಗೆ ಬಿಡ್ತೀನಿ ಯಾವ ರೀತಿ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ ಅನ್ನೋದಕ್ಕೆ ಏನು ತಪ್ಪು ಮಾಡಿದ್ರು ಕೆ ಎಚ್ ಮನಿಯಪ್ಪನವರಾಗಿದ್ರೆ ಅವರಳ್ಳಿನ ಏನೋ ಟಿಕೆಟ್ ಕೇಳಿದ್ರಲ್ವೇ ಅವ್ರಲ್ಲಿ ಟಿಕೆಟ್ ಕೊಡ್ತಾರೆ ಅಂತೇಳಿ ರಾಜೀನಾಮೆ ಕೊಡ್ತೀವಿ ಅಂತ ಹೋದರಲ್ವ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಎಷ್ಟು ಕುಟುಂಬದ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ ಹನ್ನೆರಡು ಕುಟುಂಬಕ್ಕೆ ಕೊಟ್ಟಿದ್ದ ಟಿಕೆಟ್ನ ದೇವೇಗೌಡರು ಕುಟುಂಬದ ಬಗ್ಗೆ ಮಾತಾಡ್ತಾರೆ ಎಲ್ಲ ಅಪ್ಪ ಆಯಿತು ಮಗ ಆಯಿತು ಒಳಿ ಆಯಿತು ಎಲ್ಲ ಹೇಳ್ತಾರೆ ನಾನು ಕೋಲಾರದಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಈ ಬಾರಿ ಟಿಕೆಟ್ ಬೇಕು ಅಂತ ಹೇಳಿ ಬಿ ಜೆ ಪಿ ಕೇಂದ್ರದ ನಾಯಕರ ಮುಂದೆ ಯಾತಿಗೆ ನಾನು ಒತ್ತಡ ಆಗ್ತದೆ ಇಲ್ಲಿ ನಮ್ಮ ಕುಟುಂಬದವ್ರು ನಿಲ್ಲಿಸಲಿಕ್ಕೆ ಅಂತ ನಾನು ಒತ್ತಡ ಹಾಕುದ ನಮ್ಮ ಪಕ್ಷದಿಂದ ಅಟ್ಲೀಸ್ಟ್ ರಾಜ್ಯದಲ್ಲಿ ಒಂದು ದಲಿತ ಸಮಾಜಕ್ಕೆ ನಾವು ಟಿಕೆಟ್ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಾವು ಕೋಲಾರದಲ್ಲಿ ನನಗೆ ಮುನಿಸ್ವಾಮಿ ಅವರು ಶತ್ರು ಇದ್ರ ನನ್ನ ಪಕ್ಷಕ್ಕೆ ಒಂದು ಟಿಕೆಟ್ ದಲಿತರು ಕೊಟ್ರೆ ರಾಜ್ಯದ ದಲಿತ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತೀನಿ ಅನ್ನೋದಕ್ಕೋಸ್ಕರವಾಗಿ ನಾನು ಒತ್ತಡ ಹಾಕುವ ಹೊರತು ಮುನಿಸ್ವಾಮಿ ಅವರು ವಿರೋಧ ಮಾಡಿ ತಗೋಬೇಕು ಅಂತ ನಾನು ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ ಇಲ್ಲಿ ನನ್ನ ಸ್ನೇಹಿತ ಇಲ್ಲಿ ನಿಂತಿದ್ದಾನೆ ಇಲ್ಲಿ ಒಂದು ಮಾತಾಡ್ತೇನೆ ಮಾತಾಡ್ಬೇಕಾದ್ರೆ ಹೇಳ್ದ ಹೋದ ಬಾರಿ ಈ ಕ್ಷೇತ್ರದಲ್ಲಿ ಎಲ್ಲೋ ನಮ್ಮ ಬಾಗೇಪಲ್ಲಿಯಿಂದ ಬಂದು ನಿಂತಿದ್ದ ಒಬ್ಬ ಅವನು ಜೊತೆ ಇದ್ದ ಹಿಂದೆ ಬಹಳ ದಿವಸ ನಾನು ಹಿಂದೆ ಟಿಕೆಟ್ ಕೊಡಬೇಕು ಅಂತಲೇ ಇದ್ದವನು ನಮ್ಮ ಸಮೃದ್ಧಿ ಮಂಜುನಾ ಬರೋದಕ್ಕಿಂತ ಮುಂಚೆ ಆ ಸ್ವಲ್ಪ ಏನೋ ರಾಜಕೀಯ ನಡೆದೋಯ್ತು ಅದೆಲ್ಲ ಈಗ ಬಾಡ ಚರ್ಚೆ ಮಾಡಲ್ಲ ಆ ವ್ಯಕ್ತಿ ಕೊನೆ ಅಂತಲ್ಲಿ ಬಂದು ಸಮೃದ್ಧಿ ಮಂಜುನ ಸೋಲಿಸ್ಲೇಬೇಕು ಅಂತ ಸಮೃದ್ಧಿ ಕಾಂಗ್ರೆಸ್ ನಾಯಕಗಳು ಬಹಳ ಬಲವಂತ ಮಾಡಿದ್ರು ಒಬ್ಬ ನಿಮ್ಗೆ ಟಿಕೆಟ್ ಕೊಡ್ತೀವಿ ನನ್ನ ಬಿಟ್ಟು ಹೋಗಲಿಲ್ಲ ಅವತ್ತು ಅವತ್ತು ಅಂತಲ್ಲಿ ಮುಗಿಸ್ಲೇಬೇಕು ಅಂತ ಹೇಳಿ ಪಾಪ ಅವನು ತಂದರು ಆದಿನಾರಾಯಣ ನಾನು ಆದಿನಾರಾಯಣರಿಗೆ ಮೂಡಿಗೆರೆಯಲ್ಲಿ ಕೊಡ್ತೀನಪ್ಪ ಕೆಲಸ ಮಾಡಕ ಮೂಡಿಗೆರೆ ನಮ್ಮ ಪಕ್ಷ ಬಹಳ ಭದ್ರವಾಗಿದೆ ಅಲ್ಲೂ ಗೆಲ್ತಿ ಗೆಲ್ತೀಯಂತ ಕರೆದ ಹೇಳಿದ್ದರ್ಕಂಬ ಟಿಕೆಟ್ ಕೊಟ್ಟು ಸಮೃದ್ಧಿ ಮಂಜು ತೆಗಿಲಿಕ್ಕೆ ಕೊಟ್ಟರು ಪುಣ್ಯಾತ್ಮ ನೀವು ಗೆಲ್ಲಿಸ್ಕೊಟ್ಟಿದ್ರಿ ಎಲ್ಲ ನಮ್ಮ ಬಂಧುಗಳು ಇಲ್ಲಿ ಪ್ರಶ್ನೆ ಇದೆ ಈ ಚುನಾವಣೆಯಲ್ಲಿ ಬಹುಶಃ ಮಾಧ್ಯಮದಲ್ಲಿ ಒಂದು ಎರಡು ತಿಂಗಳು ಹರಿದಾಡ್ತವೆ ಹೆಸರುಗಳು ಸಮೃದ್ಧಿ ಮಂಜು ಲೋಕಸಭೆ ಅಭ್ಯರ್ಥಿ ಅಂತ ಹೇಳಿ ಅವರದೊಂದ್ ಹೆಸರು ಮತ್ತೆ ಮಲ್ಲೇಶ್ ಬಾಬು ಒಂದು ಹೆಸರು ಮಧ್ಯಾಹ್ನ ಸ್ವಲ್ಪ ನಾರಾಯಣ ಸ್ವಾಮಿ ನಮ್ಮ ನಿಸರ್ಗ ನಾರಾಯಣ ಸ್ವಾಮಿ ನಡೀತದೆ ಸಮೃದ್ಧಿ ಮಂಜು ಹೇಳಿದ್ದು ನೀವು ಮಂಡ್ಯದಿಂದ ಹಣ ನಿಲ್ಲದಾದ್ರೆ ನಿಮ್ ಜೊತೆ ನಾನು ಡೆಲ್ಲಿಗೆ ಬರ್ಲಿಕ್ಕೆ ತಯಾರಾಗಿದ್ದೇನೆ ನಿನ್ಗೆ ಶಕ್ತಿ ತುಂಬಬೇಕು ಅನ್ನೋದಿದ್ರೆ ನನ್ನ ಅವಶ್ಯಕತೆ ಇದೆ ಅಂದ್ರೆ ಅಂತಲೂ ಹೇಳಿದ್ರು ಆದರೆ ನಂತರ ಈ ಸೀಟ್ ವಿಷಯದಲ್ಲಿ ಕೆಲವು ಚರ್ಚೆ ಮೇಲೆ ನನಗೆ ಒಂದು ಸಲಹೆ ಕೊಟ್ಟ ನಮ್ಮ ಸಮೃದ್ಧಿ ಮಂತ್ರಿ ಮಲ್ಲೇಶ್ ಬಾಬು ಅತ್ಯಂತ ಸಂಭಾವಿತ ಎರಡು ಬಾರಿ ಬಂಗಾರಪೇಟೆಯಲ್ಲಿ ಸೋತು ನೋನಲ್ಲಿದ್ದಾನೆ ಕಳೆದ ಬಾರಿ ಕೇವಲ ಎರಡು ಸಾವಿರ ಮಂದಲ್ಲಿ ಸೋತಿದ್ದಾನೆ ಅಣ್ಣ ದಯವಿಟ್ಟು ನನಗೇನು ನೀವು ಇಲ್ಲಿ ಅಂತ ಹೇಳ್ತೀರಿ ನನಗೆ ಭಾಳ ಅಣ್ಣ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ ಮಲ್ಲೇಶ್ ಬಾಬುಗೆ ನೀವು ತೀರ್ಮಾನ ಮಾಡಿ ಅಂತೇಳಿ ನನ್ನ ಮೇಲೆ ಒತ್ತಡ ಹಾಕಿ ಮಲ್ಲೇಶ್ ಬಾಬು ಟಿಕೆಟ್ ಕೊಡಿಸಿದ್ದು ಸಮೃದ್ಧಿ ಮಂತ್ರಿ ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅಭಿಪ್ರಾಯಗಳಿದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಇಲ್ಲಿ ಹೇಳದ ವೇದಿಕೆ ಮೇಲೆ ಈಗ ನನಗೆ ಬೋವಿ ಜನಾಂಗದ ಕಳೆದ ಚುನಾವಣೆಯಲ್ಲಿ ನೂರಕ್ಕೆ ಎಪ್ಪತ್ತು ಭಾಗ ಮತ ಕೊಟ್ಟರು ಬೋವಿ ಜನಾಂಗದ ಅಭ್ಯರ್ಥಿ ಇದ್ರು ಆ ಋಣ ನಾನು ಅದಕ್ಕೋಸ್ಕರವಾಗಿ ಇವತ್ತು ಮಲ್ಲೇಶ್ ಬಾಬುಗೆ ಟಿಕೆಟ್ನ ಕೊಡಿತು ಕೊಡಿ ಅಂತಕ್ಕಂಥದ್ದು ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಾರೆ ನಮ್ಮ ಪಕ್ಷದಲ್ಲಿ ಇವತ್ತು ಈ ರೀತಿಯ ಒಂದು ಸೋದರ ಮನೋಭಾವದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅದೇ ನನಗೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಶಕ್ತಿ ಇದು ರಾಜಕೀಯವಾಗಿ ಒಂದು ಭಾಗ ನಾನು ಸಿದ್ದರಾಮಯ್ಯನವರಿಗೆ ಅವರಿಗೆ ಕೇಳಲಿಕ್ಕೆ ಬಯಸ್ತೀನಿ ಒಂದು ಕೆ ಎಚ್ ಮುನಿಯಪ್ಪನವರು ಒಬ್ಬ ದಲಿತ ಸಮಾಜದವರು ಅವ್ರನ್ನ ಪುಡ್ಕೋಸೆ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಓಡ್ತಿದ್ರು ನಂದು ಅಂತ ಹೇಳಿ ಕೇಳಿದಂತ ಎಮ್ ಎಲ್ ಸಿ ಬಗ್ಗೆ ಏನ್ ಆಕ್ಷನ್ ತಗೊಂಡ್ರಿ ಇವತ್ತು ಅವ್ರು ತಗೊಳ್ಳಿಲ್ಲ ತೀರ್ಮಾನ ಕೋಲಾರದ ಜನತೆ ಇವತ್ತು ಈ ರೀತಿ ಅವಮಾನ ಮಾಡಿರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ಗೆ ಪಾಠ ಕಲಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಪತ್ರಿಕೆಗಳನ್ನು ಗಮನಿಸ್ತಾ ಗಮನಿಸ್ತೇನೆ ಇನ್ನೊಂದು ನಿಜಕ್ಕೂ ಕೋಲಾರದ ಜನತೆ ಮೇಲೆ ಅಭಿಮಾನ ಇದ್ದಿದ್ರೆ ನಮ್ಮ ರೈತರ ಬಗ್ಗೆ ಅಭಿಮಾನ ಇದ್ದಿದ್ರೆ ಎರಡ್ ಸಾವಿರದ ಆರು ನಾನು ಮುಖ್ಯಮಂತ್ರಿ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು ಬಿಜೆಪಿ ನಮ್ಮ ಸರ್ಕಾರ ನಾನು ಚಿತ್ರವತಿ ನದಿಯ ಒಂದು ಜಲಾಶಯ ನಿರ್ಮಾಣ ಏನಾಗಿತ್ತು ಉದ್ಘಾಟನೆಗೆ ಬಂದಿತ್ತು ಬಾಗೇಪಲ್ಲಿ ಅಲ್ಲಿ ಒಂದು ಪತ್ರಿಕೆ ಸಂಯುಕ್ತ ಕರ್ನಾಟಕ ಪತ್ರಿಕೆನು ಅದೊಂದು ಪತ್ರಿಕೆ ಬರೆದಿದ್ರಿ ಎರಗೋಳಿನ ಬಗ್ಗೆ ಅದನ್ನ ನೀವೇನು ಬರೆದಿದ್ರಿ ಅದನ್ನು ಓದಿ ತಕ್ಷಣ ಬೆಂಗಳೂರಿಗೆ ಹೋದಾಗ ತೀರ್ಮಾನ ಮಾಡಿದೆ ಎರಗೋಳ್ನ ಹತ್ರ ಒಂದು ಜಲಾಶಯ ಕಟ್ಟಬೇಕು ಅಂತೆ ಆ ಎರಗೋಳ ಜಲಾಶಯ ಕಟ್ಟಿದ್ರೆ ನಮ್ಮ ಮುಳಬಾಗ್ಲು ತಾಲೂಕು ಇರ್ಬೋದು ಅಕ್ಕಪಕ್ಕದಲ್ಲಿ ಕುಡಿಯೋ ನೀರಿನ ಹಳ್ಳಿಗಳಿಗೆ ಶುದ್ಧವಾದ ನೀರನ್ನು ಕೊಡಬಹುದು ಅಂತಕ್ಕಂಥ ನಿರ್ಧಾರ ಮಾಡಿ ಐವತ್ತು ಕೋಟಿ ಬಜೆಟ್ ನಲ್ಲಿ ದುಡ್ಡನ್ನು ಘೋಷಣೆ ಮಾಡಿ ಹಣವನ್ನು ಕೊಟ್ಟು ಕೆಲಸ ಪ್ರಾರಂಭ ಮಾಡಿ ಎರಡ್ ಮೂರು ವರ್ಷದಲ್ಲಿ ಮುಗಿಸಿ ಎಂದು ನಮ್ಮ ಸರ್ಕಾರ ಹೋಯಿತು ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಲಾಶಯ ನಿರ್ಮಾಣ ಆಯ್ತು ಪಾಪ ಸಿದ್ದರಾಮಯ್ಯ ಬಂದು ಉದ್ಘಾಟನೂ ಮಾಡ್ಬಿಟ್ರಿ ಈಗ ಒಂದು ಕನಿಷ್ಠ ಸೌಜನ್ಯಕ್ಕೆ ಬಿಜೆಪಿಯ ಮತ್ತು ಜೆಡಿಎಸ್ ನ ಸರ್ಕಾರ ಮೈತ್ರಿ ಸರ್ಕಾರ ಇದ್ದಾಗ ಈ ಎರಗೋಳ ಜಲಾಶಯ ಕಂಪ್ ಕೆಲಸ ಪ್ರಾರಂಭ ಆಯಿತು ಅನ್ನೋದನ್ನು ಒಳ್ಳೆ ಬರಲಿಲ್ಲ ಅವ್ರ ಬಾಯಿ ಕನಿಷ್ಠ ಅಲಂಕೂರ್ ಶ್ರೀನಿವಾಸ ಅವತ್ತು ನನ್ನ ಮುಂದೆ ಇಲ್ಲ ಇವತ್ತು ನಮ್ಮ ಬಿಟ್ಟು ಹೋಗಿದ್ದಾರೆ ಅಗಲಿದ್ದಾರೆ ಇವತ್ತು ಎರಗೋಳ ಜಲಾಶಯ ಆಗಬೇಕು ಅಂತ ಹೇಳಿ ನನ್ನ ತರ ದೊಡ್ಡ ಮಟ್ಟದಲ್ಲಿ ನನ್ನ ಗಮನ ಸೆಳೆದು ಇವತ್ತು ಆ ಎರಗೋಳ ಜಲಾಶಯ ಸಂಪೂರ್ಣ ಆಗಿದೆ ಸರಿಯಾದ ರೀತಿ ಲೈನ್ ಅಲ್ಲಿ ಎಡದು ಸರಿಯಾಗಿ ಕೆಲಸ ಮಾಡಿದ್ರೆ ಆ ನೀರು ಇವತ್ತು ಈ ಬರಗಾಲದಲ್ಲಿ ಇನ್ನು ಕೂಡ ಸಾಧ್ಯ ಇರಲಿಲ್ವ ಜಲಾಶಯ ಕಟ್ಟದು ನೂರಾರು ಕೋಟಿ ಖರ್ಚಾಗಿದೆ ಆದ್ರೂ ಇವತ್ತು ನಿಮ್ಗೆ ನೀರು ಕೊಡ್ಲಿಕ್ಕೆ ಆಗಿಲ್ಲ ಇದು ಈ ಸರ್ಕಾರಗಳು ಯಾವ ರೀತಿ ನಡೀತಾ ಇದೆ ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೀನಿ ಯೋಚನೆ ಮಾಡಿ ಯಾಗಿದ್ದಾರೆ ಇವರಿಲ್ಲ ಅಂತ ಇವತ್ತು ಅದೇಟೈಸ್ಮೆಂಟ್ ಪೇಪರ್ ಪೇಪರ್ ಅಡ್ವರ್ಮೆಂಟ್ ಮೂರು ಚಂಬು ತೋರಿಸ್ತಾ ಇದ್ದಾರೆ ಯಾರಿಂದ ಇವತ್ತು ಖಾಲಿ ಚೊಂಬಾಗಿರೋದು ಇದು ಏನ್ ನರೇಂದ್ರ ಮೋದಿ ಅವರಿಂದ ನರೇಂದ್ರ ಮೋದಿ ಅವರಿದ್ದಾಗ ಇಲ್ಲಿ ಮೂರು ವರ್ಷ ಬಿ ಜೆ ಪಿ ಸರ್ಕಾರವೇ ಇತ್ತಲ್ಲ ಯಾವತ್ತಾದ್ರೂ ದುಡ್ಡಿಲ್ಲ ಅಂತೇಳಿ ಯಾವ ಯೋಜನೆ ನಿಲ್ಲಿಸಿದ್ರ ಬಿಜೆಪಿ ಸರ್ಕಾರದಲ್ಲಿ ಹಲವಾರು ರೀತಿ ಟೀಕೆ ಮಾಡಿದ್ದೀರಿ ಬಿಜೆಪಿ ಆಡ್ತಾ ವಿಷಯಗಳನ್ನು ಆದರೆ ಅಭಿವೃದ್ಧಿಗೆ ಎಂತೂ ಕುಂಠಿತ ಆಗಿರಲಿಲ್ಲ ಎರಡು ವರ್ಷ ಕೋವಿಡ್ನ ಅನಾಹುತ ಸರ್ಕಾರಕ್ಕೆ ಆದಾಯ ಇಲ್ಲ ಅಂಥ ಸಂದರ್ಭದಲ್ಲೂ ರಾಜ್ಯದ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಿಲ್ಲ ಈ ನಾಡಿನ ಜನತೆಯ ಜೀವ ಹೋಗ್ತಕ್ಕಂಥದಕ್ಕೆ ಅವಕಾಶ ಕೊಟ್ಟಿಲ್ಲ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇದನ್ನ ಅರ್ಥ ಇವತ್ತು ಅವರು ಅಧಿಕಾರ ಬಿಟ್ಟಾಗ ಸರ್ಪ್ರೆಸ್ ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸಂಪತ್ ಇತ್ತು ಬಿಜೆಪಿ ಆಡಳಿತ ಹೊರಗೆ ಬಂದಾಗ ಕಾಂಗ್ರೆಸ್ ಬಂದಂತ ಇವರು ಬಜೆಟ್ ಮಂಡನೆ ಮಾಡಿದಾಗ ಬಜೆಟ್ ನ ಕೊರತೆ ತೋರಿಸ್ಕೊಂಡಿದ್ದಾರೆ ಮೊದಲನೇ ಬಜೆಟ್ ನಲ್ಲಿ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕೋಟಿ ಬಜೆಟ್ ನ ಕೊರತೆ ಈಗ ಇಪ್ಪತ್ನಾಲ್ಕು ಸಾವಿರ ಕೋಟಿ ಏನೋ ತೋರಿಸ್ಕೊಂಡವ್ರಿ ಎರಡನೇ ಬಜೆಟ್ ಇವತ್ತು ಈ ಹನ್ನೊಂದು ತಿಂಗಳಲ್ಲಿ ನೀವು ತೆರಿಗೆ ರೂಪದಲ್ಲಿ ರಾಜ್ಯದ ಖಜಾನೆಯನ್ನು ತುಂಬಿಸಿದ್ದೀರಿ ನಿಮ್ಮ ಬೆವರು ಸುರಿಸಿದ ಹಣವನ್ನ ಸ್ವೇಚ್ಛಾಚಾರವಾಗಿ ಲೂಟಿ ಮಾಡಿ ಸರ್ಕಾರದ ಖಜಾನೆನ ಖಾಲಿ ಮಾಡಿ ಈಗ ಅಡ್ವರ್ಟೈಸ್ಮೆಂಟ್ ನಲ್ಲಿ ಖಾಲಿ ಚೌ ಭಿಕ್ಷುಕರುಗಳ ಹತ್ರ ಇವತ್ತು ಅಯ್ಯೋ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ ಕಾಲಿ ಚಂಬು ಚಂಬು ಅಂತ ಈ ಕಾಲಿ ಚಂಬು ಬಿಡ್ಕಂಡು ಓಡಾಡಿ ಅಂತ ನೀವೇನಾದ್ರು ಹೇಳಿದ್ರ ಇದೆಲ್ಲವನ್ನ ಯೋಚನೆ ಮಾಡಿ ನನ್ನ ನಮ್ಮ ಜನತೆ ಈ ವೇದಿಕೆ ಮುಖಾಂತರ ಕೋಲಾರದ ನನ್ನ ಅಣ್ಣ ತಮ್ಮಂದರಿಗೆ ತಂದೆ ತಾಯಂದ್ರಿಗೆ ಮನವಿ ಮಾಡ್ತೇನೆ ಅಭಿವೃದ್ಧಿ ಹೇಳ ಈಗ ಇಲ್ಲಿ ಈಗ ನಮ್ಮ ಸಮೃದ್ಧಿ ಹೇಳ ನಮಗೆ ಇಷ್ಟು ಕೋಟಿ ಲಕ್ಷ ಅಲ್ಲಿಗೆ ಇಷ್ಟು ಕೋಟಿ ಅವರು ಹೋಗಿ ಕೆಲಸನಾದ್ರೆ ಒಳ್ಳೆ ಕೆಲಸ ಮಾಡ್ತಾರ ಈಗ ಕಮಿಷನ್ ಕತೆ ಹೇಳ್ತಿದ್ದಲ್ಲ ಈಗ ಅರವತ್ತು ಪರ್ಸೆಂಟು ಅರವತ್ತೈದು ಪರ್ಸೆಂಟ್ ಕೂಡ ಇದೆ ಕಮಿಷನ್ ಈ ಸರ್ಕಾರದ ಪಾಪ ನಮ್ಮ ಕನಕ್ಪುರದ ಲೀಡ್ರು ಕುಮಾರಸ್ವಾಮಿರು ಮುಖ್ಯಮಂತ್ರಿ ಆಗೋದ ದೇವೇಗೌಡರು ಆಗೋದ್ರು ಎಸ್ ಎಂ ಕೃಷ್ಣ ಆಗೋದ್ರು ನನಗೂ ಒಂದು ಮುಖ್ಯಮಂತ್ರಿ ಆಕೆ ಅವಕಾಶ ಕೊಡಿ ನನಗೊಂದು ಪೇಪರ್ ಉಪ್ಪ ಕೊಡಿ ಎಂದರು ಪಾಪ ಕೊಟ್ಟರು ಈ ರಾಜ್ಯದ ಜನ ಚುನಾವಣೆಗೆ ಮುಂಚೆ ಮೇಕೆದಾಟನ್ನ ಯೋಜನೆ ಅನುಷ್ಠಾನಗೊಳಿಸ್ತೀವಿ ಅಂತೇಳಿ ಸಂಗಮದಿಂದ ಬೆಂಗಳೂರಿನವರಿಗೆ ಪಾದಯಾತ್ರೆ ಮಾಡ್ಕೊಂಡು ಹೊರಟರು ಹೇಳಿದ್ರು ಅವತ್ತು ನಮ್ಮ ನೀರು ನಮ್ಮ ಹಕ್ಕು ಅಂತ ಇವತ್ತಿಗೆ ಸರ್ಕಾರ ಕೊಟ್ಟರಲ್ಲ ಈಗ ಪೇಪರ್ ಉಪ್ಪನ್ನು ಕೊಟ್ಟಿದ್ದೀರಲ್ಲಿ ಈಗೇನು ಹೇಳ್ತಾ ಇದ್ದಾರೆ ನಮ್ಮ ನೀರು ತಮಿಳ್ನಾಡಿನ ಹಕ್ಕು ಅಂತೇಳಿ ದಿನ ಸರಾಗ ನೀರು ಹೋಯ್ತಾನೆ ಇದೆ ತಮಿಳ್ನಾಡುಗೆ ಅವ್ರು ಎರಡು ಬೆಳೆ ಬೆಳೀತಾವ್ರೆ ಮಂಡ್ಯದಲ್ಲಿ ಒಂದು ಬೆಳೆ ನೀರು ಇಲ್ಲ ಇವತ್ತು ಭತ್ತನೆ ನಾಟ್ಯ ಮಾಡಕ್ ಬಿಡ್ಲಿಲ್ಲ ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ ದೇವೇಗೌಡರಿಗೆ ಬಿಜೆಪಿಯ ನಾಯಕರುಗಳಿಗೆ ನರೇಂದ್ರ ಮೋದಿ ಅವ್ರ ಕೈನಲ್ಲಿ ಮೇಕೆದಾಟ್ ಕಟ್ಟಲಿಕ್ಕೆ ಅನುಮತಿ ಕೊಡಿಸ್ಕೊಡಿ ನಾಳೆ ಬೆಳಗ್ಗೆ ತಕ್ಷಣ ಕಾರ್ಯಕ್ರಮ ಶುರು ಮಾಡ್ತೀವಿ ಅಂತ ಹೇಳುದು ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ಪಾಪ ಓದ್ರು ನಾನು ಸಿದ್ದರಾಮಯ್ಯವ್ರಿಗೆ ಕೇಳ್ತೀನಿ ನೀವೇನು ಅಲಯನ್ಸ್ ಮಾಡ್ಕೊಂಡು ಚುನಾವಣೆ ನಡೆಸ್ತಿದಿರಲ್ಲ ತಮಿಳುನಾಡಿನಲ್ಲಿ ಡಿ ಎಂ ಕೆ ಅವ್ರ ಜೊತೆ ಸೇರಿ ಎಂಟು ಸೀಟ್ ತಗೊಂಡ ಚುನಾವಣೆ ಮೊನ್ನೆ ಅಲ್ಲಿ ಮತದಾನ ಇವತ್ತು ಅನುಮತಿಗೆ ತಕರಾರು ತಕರಾರ್ ತೆಗೆದಿರೋದು ಸಿದ್ದರಾಮಯ್ಯ ನಿಮ್ ಪಾರ್ಟ್ನರ್ಸ್ ಅವ್ರಲ್ಲ ತಮಿಳ್ನಾಡು ಅವರು ಡಿ ಎಂ ಕೆ ಅವರು ತಕರಾರ್ ತೆಗೆದಿರೋದು ಅವರು ಅನುಮತಿಯನ್ನ ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ಇಲ್ಲಿ ಮೊದಲು ಇವರು ಮೊನ್ನೆ ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿದ್ರು ಪ್ರಣಾಳಿಕೆ ತಮಿಳ್ನಾಡಿನಲ್ಲಿ ಅಲ್ಲಿಯ ಮುಖ್ಯಮಂತ್ರಿ ಕರ್ನಾಟಕದವರು ಯಾವುದೇ ಕಾರಣಕ್ಕೂ ನಮ್ಮ ಮೇಕೆದಾಟನ್ನ ಇವತ್ತು ಕಟ್ಟಲಿಕ್ಕೆ ನಮ್ಮ ಸರ್ಕಾರ ಅನುಮತಿ ಕೊಡಲ್ಲ ಈ ಮಾತನ್ನ ನಿಮ್ಮ ಸ್ನೇಹಿತರು ಹೇಳಿದ್ದಾರೆ ಸಿದ್ದರಾಮಯ್ಯವರೇ ನೀವು ನರೇಂದ್ರ ಮೋದಿ ಕೇಳದಲ್ಲ ಮೊದಲು ಇಲ್ಲಿ ಪಕ್ಕದ ತಮಿಳ್ನಾಡಿನವ್ರನ್ನ ನಿಮ್ಮ ಅಣ್ಣ ಅಂತ ಕರ್ಕಡ್ತಿರೋ ಬಿ ಟೀಮ್ ಅಂತ ಕರ್ಕೊಳ್ತಿರೋ ಎ ಟೀಮ್ ಕರ್ಕತ್ತಿರೋ ಅಲ್ಲಿ ಮೊದಲು ಪರ್ಮಿಷನ್ ತಗೊಂಡ್ಬನ್ನಿ ಈಗ ನರೇಂದ್ರ ಮೋದಿ ಅವರ ಹತ್ರ ಐದು ಸೆಕೆಂಡಿಗೆ ಕೊಡಿಸ್ತೀವಿ ಪರ್ಮಿಷನ್ ಮೊದಲು ಅಲ್ಲಿಂದ ತಗೊಂಡ್ಬಂದಿ ನೀವು ನಾಡಿನ ಜನತೆಗೆ ದಿಕ್ ಕೆಲಸ ಮಾಡ್ತಾ ಇದ್ದೀವಿ ಇವತ್ತು ನಾನು ಒಂದು ಮಾತು ಹೇಳ್ತೇನೆ ಈ ಮೈತ್ರಿಯ ಒಂದು ಉತ್ಪನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕ ಸ್ವಾರ್ಥಕ್ಕಲ್ಲ ಹಲವಾರು ಅಭಿವೃದ್ಧಿಯ ಕೆಲಸಗಳು ಈ ರಾಜ್ಯದಲ್ಲಿ ಆಗಬೇಕಾಗಿದೆ ನನಗೊಂದು ನಂಬಿಕೆ ಇದೆ ದೇವೇಗೌಡರ ಬಗ್ಗೆ ನರೇಂದ್ರ ಮೋದಿ ಅವರಿಗೆ ಬಹಳ ಗೌರವ ಇಟ್ಕೊಂಡಿದ್ದಾರೆ ದೇವೇಗೌಡರು ಹೇಳಿದ ಮಾತು ತೆಗೆದಾಗಲ್ಲ ಇವತ್ತು ಆ ಹಿನ್ನೆಲೆಯಲ್ಲಿ ಬಿ ಜೆ ಮತ್ತು ಜೆ ಡಿ ಎಸ್ನ ಈ ಹೊಂದಾಣಿಕೆ ಇರೋದು ನಮ್ಮ ನಾಡಿನ ನನ್ನ ರೈತರಿರಲಿ ನನ್ನ ತಾಯಂದಿರಲಿ ನಮ್ಮ ಯುವಕರಿರಲಿ ಎಲ್ಲ ಸಮಾಜಗಳಿಗೆ ದಲಿತರಿಗೆ ಒಂದು ಉತ್ತಮವಾದಂತ ರೀತಿನಲ್ಲಿ ಕಾರ್ಯಕ್ರಮಗಳನ್ನು ತರಲಿಕ್ಕೆ ಇವತ್ತು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿರೋದು ಜೆ ಡಿ ಎಸ್ ಪಕ್ಷನ ಮಾರಾಟ ಮಾಡಕ್ಕೆ ಮಾಡಿಲ್ಲ ನಾನು ಹೇಳಿದ್ದಾರೆ ಜೆ ಎಸ್ ಪಕ್ಷ ಕುಮಾರಸ್ವಾಮಿ ಮಾರಾಟ ಮಾಡೋರುಗಳು ಈ ಪಕ್ಷ ಕಟ್ಟಿರೋ ನೀವುಗಳು ಈ ಲಕ್ಷಾಂತರ ಕಾರ್ಯಕರ್ತರು ನೀವು ಕಟ್ಟಿದ್ದೀರಿ ಇದು ನಿಮ್ಮ ಪಕ್ಷ ನಿಮ್ಮ ಆಸ್ತಿ ನನ್ನ ಆಸ್ತಿ ಅಲ್ಲ ಇದು ಇದು ರೈತರ ಪಕ್ಷ ಇದು ಜನತಾದಳ ಇದನ್ನು ಯಾರು ಮಾರಾಟ ಮಾಡೋಕ್ಕೂ ಸಾಧ್ಯ ಇಲ್ಲ ಈ ಪಕ್ಷ ಮುಗಿಸ್ಲಿಕ್ಕೂ ಸಾಧ್ಯ ಇಲ್ಲ ನಿಮ್ಮಿಂದ ಪಕ್ಷ ಉಳಿತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದೆ ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದು ಇವತ್ತು ಪಕ್ಕದ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ನಿಂತಿದ್ದಾರೆ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಯಿಂದ ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ನಿಂತಿದ್ದಾರೆ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಯಿಂದ ಈ ಎರಡು ನಮ್ಮ ಅಭ್ಯರ್ಥಿಗಳು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ದಕ್ಕೆ ಕೋಲಾರ ಜಿಲ್ಲೆಯ ಅವಳಿ ನಗರಗಳೇನಿದೆ ಜಿಲ್ಲೆಗಳು ಇವತ್ತು ಈ ವೇದಿಕೆ ಮುಖಾಂತರ ಚಿಕ್ಕಬಳ್ಳಾಪುರದ ಜನತೆಯಲ್ಲೂ ಮನವಿ ಮಾಡ್ತೇನೆ ಇಲ್ಲಿಯ ನನ್ನ ಕೋಲಾರ ಜಿಲ್ಲೆಯ ತಂದೆ ಮುಂದೆ ಮನವಿ ಮಾಡ್ತೇನೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ಅದನ್ನೆಲ್ಲವನ್ನ ಮರೆತು ಎರಡು ಪಕ್ಷಗಳ ಕಾರ್ಯಕರ್ತರು ಎರಡೂ ಪಕ್ಷಗಳ ನಾಯಕರು ಒಂದಾಗಿ ಇವತ್ತು ದೇಶದಲ್ಲಿ ಒಂದು ಹೊಸ ಬದಲಾವಣೆ ತರತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಆಶೀರ್ವಾದವನ್ನು ಎನ್ ಡಿ ಎ ಅಭ್ಯರ್ಥಿ ಭತ್ತದ ಹೊರೆ ಹೊತ್ತಿರತಕ್ಕಂಥ ಮಹಿಳೆಯ ಕುರಿತು ಕೋಲಾರದಲ್ಲಿ ಎರಡನೇ ನಂಬರು ಆ ನಂಬರಿಗೆ ತಮ್ಮ ಆಶೀರ್ವಾದ ಮಾಡಿ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಿ ಎನ್ ಎನ್ ಡಿ ಅಭ್ಯರ್ಥಿಯ ಒಂದು ಚಿಹ್ನೆ ಕಮಲದ ಗುರುತು ಅವ್ರದು ನಾಲ್ಕನೇ ನಂಬರ್ ಇದು ನಾಲ್ಕನೇ ನಂಬರ್ನ ಕ್ರಮಿಸ್ತಾರೆ ಈ ಎರಡು ಅಭ್ಯರ್ಥಿಗಳನ್ನು ಅದರಲ್ಲೂ ಮುಳುಬಾಗಲಲ್ಲಿ ಕನಿಷ್ಠ ನಲವತ್ತು ನಲವತ್ತೈದು ಸಾವಿರಕ್ಕೂ ಹೆಚ್ಚಿನ ಮತ ಬಹುಮತವನ್ನ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಯಾಕೆ ಮಾಡ್ತಾ ಇದ್ದೇನೆ ಅಂದರೆ ಇಲ್ಲಿ ಬೇರೆ ಒಂದು ನನ್ನ ಸ್ನೇಹಿತ ಸವಾಲು ನಿಮ್ಮಲ್ಲಿ ಮನವಿ ಮಾಡಿದ್ದೇನೆ ಅವನೇನ್ ಹೇಳಿದ ಈಗ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗಿಂತ ನಾನು ಹೆಚ್ಚಿನ ಬಹುಮತವನ್ನು ಕೊಡಿಸ್ತೇ ಇದ್ರೆ ಅಣ್ಣ ನಾನು ನಿಮ್ಮ ಮನೆ ಮೆಟ್ಲತ್ತಲ್ಲ ಬಳಸ್ಬಿಟ್ಟಿದ್ದೇನೆ ಕೈ ಜೋಡಿಸ್ ಮನವಿ ಅವನು ನನಗು ನನಗೆ ಯುವಕರ ಶಕ್ತಿ ನನಗೆ ಬೇಕಾಗಿದೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಅವನು ಏನು ನಿಮ್ಮನ್ನ ನಂಬಿ ಮುಳುಬಾಗಿ ಜನತೆಯನ್ನು ಜನತೆಯನ್ನ ನಮ್ಮ ಕಾರ್ಯಕರ್ತರನ್ನ ನಮ್ಮ ಮುಖಂಡಗಳನ್ನು ನಂಬಿ ಅತ್ಯಂತ ಆತ್ಮವಿಶ್ವಾಸದಲ್ಲಿ ಎಲ್ಲ ವಿಧ ಎಂಟು ವಿಧಾನಸಭಾ ಕ್ಷೇತ್ರಕ್ಕಿಂತ ನಾನು ಹೆಚ್ಚಿನ ಲೀಡನ್ನು ತಂದು ಕೊಡ್ತೀನಿ ನಿಮ್ಮ ಮನೆ ಬಾಗಿಲತ್ತಲ್ಲ ಅಂತಕ್ಕಂಥ ಪದ ಏನಿದೆ ನಿಮ್ಮ ಕೈಲಿದೆ ಜವಾಬ್ದಾರಿ ದಯವಿಟ್ಟು ಉಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡಿ ಎಲ್ಲ ನಮ್ಮ ಮುಖಂಡರುಗಳಿದ್ದೀನಿ ನಿಮ್ಮೆಲ್ಲರ ಒಂದು ಶ್ರಮ ನಿಮ್ಮ ಆಶೀರ್ವಾದ ನಮ್ಮ ಕೃತ್ಯ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ನಾನು ಮನವಿ ಮಾಡಿ ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಒಂದು ನಿಮಗೆ ಮಾತು ಕೊಡ್ತೇನೆ ಮುಂದಿನ ಐದು ವರ್ಷದಲ್ಲಿ ಎಲ್ಲಾ ರೀತಿಯ ನೀರಾವರಿಯ ಸವಲತ್ತುಗಳನ್ನ ತಂದು ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ನನ್ನ ಮೇಲೆ